ಗ್ರಾಮ ಪಂಚಾಯತಿಯ ಸದಸ್ಯರು ಗೌರಮ್ಮ ಅಂತ. ನಮ್ಮ ಮನೆತನದ ಹಿಂದೆಯೇ ರಾಜಕೀಯದ ಬೆಂಬಲ ಇದೆ. ಆಗಿನ ಕಾಲದಿಂದಲೂ ರಾಜಕೀಯನೇ ಇದೆ ನಮ್ಮ ಮನೆತನದಲ್ಲಿ. ಮೊದಲನೇ ಸಾರಿ ನಮ್ಮ ಮಾವ 15 ವರ್ಷಗಳ ಕಾಲ ಚೆನ್ನಪ್ಪ ಚೆನ್ನೇಗೌಡ ಅಂತ 10 ವರ್ಷಗಳ ಕಾಲ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದರು. 5 ವರ್ಷ ಚೇರ್ಮನ್ ಆಗಿದ್ದರು. ಮತ್ತು ನಮ್ಮ ಮೈದಾನ ಅಷ್ಟೇ ಉಪಾಧ್ಯಕ್ಷರಾಗಿದ್ದರು 5 ವರ್ಷ. ನಮ್ಮ ಮನೆತನನೇ ಈಗ ನಾನು ಸರಿಯಾಗಿ ಬರ್ತಾ ಇಲ್ಲ.
ಇರಲಿ ಇರಲಿ.
ಗ್ರಾಮದ ಗ್ರಾಮ ಪಂಚಾಯತಿಯ ಸದಸ್ಯಳಾಗಿದ್ದೇನೆ, ಗೌರಮ್ಮ ಅಂತ ನಾನು. ಭಾಳ ಹಿಂದಿನಿಂದಲೂ ನಮ್ಮ ಮನೆತನ ರಾಜಕೀಯದಲ್ಲಿ ಇದ್ದಂಥ ಕುಟುಂಬ. ಈ ಮೊದಲನೇದಾಗಿ ನಮ್ಮ ಮಾವ ಚೇರ್ಮನ್ ಚೆನ್ನಪ್ಪನವರು, ಅವರು ಆಗಿನ ಕಾಲದಿಂದಲೂ ಚೇರ್ಮನ್ ಆಗಿದ್ದರು. 5 ವರ್ಷ 10 ವರ್ಷ ಸದಸ್ಯರಾಗಿದ್ದರು. ಅವರಾದ ಮೇಲೆ ನಮ್ಮ ಮೈದ್ನವರು ಕೇಶವಮೂರ್ತಿ ಅಂತ ಅವರು ಉಪಾಧ್ಯಕ್ಷರಾಗಿದ್ದರು. ಈಗ ನಾನು ಗ್ರಾಮ ಪಂಚಾಯತಿ ಸದಸ್ಯಳಾಗಿದ್ದೇನೆ. ಈ ಶಾಲೆ ಮುಂಚೆ ಸೀಗಳ್ಳಿ ಗ್ರಾಮದಲ್ಲಿ ಶಾಲೆಯೇ ಇರಲಿಲ್ಲ. ನಮ್ಮ ಮಾವನವರು ಶ್ರಮಪಟ್ಟು ಸಾಯಿಬಾಬಾ ಅವ್ರನ್ನ ಹಿಡಿದು ಮತ್ತು ಸೀಗಳ್ಳಿಯಲ್ಲಿ ಇನ್ನೂ ಗಣ್ಯ ವ್ಯಕ್ತಿ ಇದ್ದಾರೆ, ಕೃಷ್ಣಪ್ಪ ಅಂತ, ಯರಮ್ಮನವ್ರು ಕೃಷ್ಣಪ್ಪ ಮತ್ತು ಅಕ್ಸರ್ ಕೃಷ್ಣಪ್ಪ ಅಂತ. ಈ 3 ಜನನು ತುಂಬ ಶ್ರಮ ವಹಿಸಿ ನಮ್ಮ ಊರಿಗೆ ಪ್ರಾಥಮಿಕ ಶಾಲೆ, ಗೌರ್ಮೆಂಟ್ ಶಾಲೆ ಬೇಕೇ ಬೇಕು ಅಂತೇಳಿ ಭಾಳ ಶ್ರಮ ವಹಿಸಿ ಸಾಯಿಬಾಬಾ ಅವರನ್ನು ಭೇಟಿ ಮಾಡಿ ಅವರ ಸಹಾಯದಿಂದ ಈ ಶಾಲೆ ಪ್ರಾರಂಭವಾಯಿತು. ಮತ್ತು ಅವರ ಸಹಾಯದಿಂದಲೇ ಅವರನ್ನು ಠೇವಣಿ ಮಾಡಿ ಎಲ್ಲ ಸಂಗ್ರಹ ಮಾಡಿ ಶಾಲೆಯ ಕಟ್ಟಡ ನಿರ್ಮಾಣ ಮಾಡಿ ಅವರಿಂದಲೇ ಶಾಲೆ ಉದ್ಘಾಟನೆ ಮಾಡಿ ಶಾಲೆ ಭಾಳ ಮುಂದುವರೆದಿದೆ.